ನಮಸ್ಕಾರ ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ಕಂಪ್ಯೂಟರನ್ನು ಆನ್ ಮಾಡಿ ಯಾವ ಥರ ಪಿ ಟುನಲ್ಲಿ ಹಾಜರಾತಿಯನ್ನು ದಾಖಲು ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ಟಿದ್ದೆ. ನಿಮಗೆ ಈ ವಿಡಿಯೋದಲ್ಲಿ ಪಿ ಟುನಲ್ಲಿ ಲಾಗಿನ್ ಆಗಿಬಿಟ್ಟು ಕಂದಾಯ ರಸೀತಿಯನ್ನು ಯಾವ ಥರ ಜನ್ರೇಟ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಲಾಗಿನ್ ಆಗಿ ಲಾಗಿನ್ ಆಗಿಬಿಟ್ಟು ನಿಮ್ಮ ಯೂಸರ್ ನೇಮನ್ನು ನಮೂದಿಸಿ, ನಂತರ ನಿಮ್ಮ ಪಾಸ್ವರ್ಡನ್ನು ನಮೂದಿಸಿ, ನಂತರ ಈ ಕೆಳಗೆ ಕೊಟ್ಟಿರುವಂಥ ಕ್ಯಾಪ್ಚಾವನ್ನು ಸರಿಯಾಗಿ ನಮೂದಿಸಿ ಲಾಗಿನ್ ಅಂತ ಕ್ಲಿಕ್ ಮಾಡಿ. ನಂತರ ರೆವಿನ್ಯೂ ಕಲೆಕ್ಷನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇದರಲ್ಲಿ ರಿಪೋರ್ಟ್ಸ್ ಅಂತ ಇದೆ ನೋಡಿ, ಲಾಸ್ಟ್ ಬಂತು, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಡೈಲಿ ಕಲೆಕ್ಷನ್ ರಿಪೋರ್ಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ, ಎಷ್ಟು ದಿನದ್ದಾದರೂ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಸದ್ಯಕ್ಕೆ ಒಂದು ದಿನದ್ದು ಮಾತ್ರ ಆಯ್ಕೆ ಮಾಡ್ಕೊತಿದ್ದೀನಿ. ಆರು ಮೂರು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಡೀಟೇಲ್ಡ್ ರಿಪೋರ್ಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸರ್ಚ್ ಅಂತ ಕೊಡಿ. ಇವತ್ತಿನ ದಿನ ನಾನು ನಾಲ್ಕು ರಸೀತಿಯನ್ನು ಮಾತ್ರ ಹಾಕಿದ್ದೀನಿ, ಹಾಗಾಗಿ ನಾಲ್ಕು ರಸೀತಿ ಮಾತ್ರ ಇಲ್ಲಿ ಶೋ ಆಗ್ತಿದೆ. ನಿಮ್ಮಲ್ಲಿ ಇದಕ್ಕಿಂತ ಹೆಚ್ಚು ಹಾಕಿದರೆ ಕೂಡ ಅವು ಕೂಡ ಶೋ ಆಗ್ತವೆ. ನಾನು ಇದರಲ್ಲಿ ಫಸ್ಟ್ ಒನ್ನನ್ನು ಮಾತ್ರ ಪ್ರಿಂಟೌಟ್ ತೆಗಿಬೇಕು ಅಂದ್ಕೊಂಡಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಪ್ರಿಂಟ್ ಅಂತ. ಇದಾದಮೇಲೆ ಇಲ್ಲಿ ಡೌನ್ಲೋಡ್ ಆಗುತ್ತೆ. ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ರೆಸಿಪ್ಟು ಓಪನ್ ಆಗುತ್ತೆ. ಈ ರೆಸಿಪ್ಟ್ ಓಪನ್ ಆದಮೇಲೆ ಡೈರೆಕ್ಟಾಗಿ ನೀವು ಪ್ರಿಂಟೌಟನ್ನು ಕೊಟ್ಬಿಟ್ಟು ಯಾರು ಕಂದಾಯವನ್ನು ಪಾವತಿ ಮಾಡ್ತಾರೋ ಅವರಿಗೆ ಕೊಡಬಹುದು. ಇದರಿಂದ ಯಾರ ಮೇಲೂ ಕೂಡ ನಾವು ಡಿಪೆಂಡ್ ಆಗೋಂಥ ಅವಶ್ಯಕತೆ ಇಲ್ಲ. ನಾವೇ ಕಂಪ್ಯೂಟರ್ನಲ್ಲಿ ಲಾಗಿನ್ ಆಗಿಬಿಟ್ಟು ನಾವೇ ರೆಸಿಪ್ಟನ್ನು ಜನ್ರೇಟ್ ಮಾಡಿ ಕೊಡಬಹುದು. ಇದೇ ಥರದ ವಿಡಿಯೋಗಳನ್ನು ಮತ್ತು ಇದೇ ಥರ ಕಂಪ್ಯೂಟರನ್ನು ಕಲಿಯುವ ಆಸಕ್ತಿ ಇದ್ದರೆ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಫಾಲೋಅಪ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.